ಕೋಲಾರದಲ್ಲಿರುವಂತಹ ದರ್ಶನ್ ಅವರ ಅಭಿಮಾನಿಗಳಿಗೆ ಗೊತ್ತಿರುತ್ತೆ ಈ ದೇವಸ್ಥಾನ ಯಾವುದು ಅಂತ. ಸಾಲಿಗ್ರಾಮ ಮೂರ್ತಿ ಕೂಡುಮಲೆ ಶ್ರೀ ಮಹಾಗಣಪತಿ ದೇವಸ್ಥಾನ. ಈ ದೇವಸ್ಥಾನಕ್ಕೆ ವಿಶೇಷವಾಗಿ ತೂಗುದೀಪ್ ದರ್ಶನ್ ಸೇನಾ ಸಮಿತಿಯ ವತಿಯಿಂದ ದರ್ಶನ್ ಅವರ ಅಭಿಮಾನಿಗಳು ಆದಷ್ಟು ಬೇಗ ದರ್ಶನ್ ಅವರು ಹೊರಗೆ ಬರಲಿ, ಅವ್ರಿಗೆ ಒಳ್ಳೆಯದಾಗಲಿ ಅಂತ ಹೇಳಿ ವಿಶೇಷವಾಗಿ ಪ್ರಾರ್ಥನೆಯನ್ನು ಸಲ್ಲಿಸಿರೋದು ಕಂಡು ಬರ್ತಾ ಇದೆ. ಅದು ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ.
ತೂಗುದೀಪ ಶ್ರೀನಿವಾಸ್ ಅವರು ಮಾಡಿರ್ತಕ್ಕಂಥ ಒಳ್ಳೆ ಕಾರ್ಯಗಳೆಲ್ಲ ನಮಗೆ ಗೊತ್ತು. ಅವರು ತಪ್ಪು ಮಾಡಿದಾರೋ ಇಲ್ವೋ ಗೊತ್ತಿಲ್ಲ. ಆ ಗಣಪತಿ ಅನುಗ್ರಹ ಸದಾ ಇರಲಿ. ಅವರು ಆದಷ್ಟು ಬೇಗ ಅವರು ಆ ಜೈಲಿಂದ ವಾಪಸ್ ಬರಲಿ ಅಂತ ಕೋರ್ಕೊಳ್ತಾ ನಮಸ್ಕಾರ.
Thank you. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಸ್ವಲ್ಪ ದಿನದಿಂದ ಸಿದ್ಧಾರೂಢ ಅನ್ನೋ ಹೆಸರಿನಿಂದ ಪರಪ್ಪನ ಅಗ್ರಹಾರದಿಂದ ಬಿಡುಗಡೆಯಾಗಿ ಬಂದಿರ್ತಾರೆ. ಅವರು ಎಲ್ಲ ಮಾಧ್ಯಮಗಳಿಗೂ ಕೂಡ ಇಂಟರ್ವ್ಯೂ ಕೊಟ್ಟಿರ್ತಾರೆ. ಆ ಸಂದರ್ಭದಲ್ಲಿ ಅವ್ರು ಹೇಳ್ತಾರೆ ಏನಂತ, ನಾನು ದರ್ಶನ್ ಅವ್ರನ್ನ ಭೇಟಿ ಮಾಡಿದೆ, ಅವರಿಗೆ 10 ನಿಮಿಷ ಮೆಡಿಟೇಷನ್ ಮಾಡಿಸ್ದೆ ಅಂತ ಹೇಳ್ತಾರೆ. ಆಮೇಲೆ ಇದು ಸಿಕ್ಕಾಪಟ್ಟೆ ವೈರಲ್ ಆಗುತ್ತೆ. ಅಲ್ಲಿರೋ ಜೈಲಾಧಿಕಾರಿಗಳು ಹೇಳ್ತಾರೆ, ಇಲ್ಲ ಇಲ್ಲ ನಾವು ಆ ಥರ ಯಾರಿಗೂ ಮೀಟ್ ಮಾಡೋಕ್ಕೆ ಬಿಟ್ಟಿಲ್ಲ ಅಂತ ಹೇಳ್ತಾರೆ. ಸೊ ಏನು ಸತ್ಯನೋ ಏನು ಸುಳ್ಳೋ ನಮಗೆ ಗೊತ್ತಿಲ್ಲ. ಇದಾದಮೇಲೆ ಇಲ್ಲಿ ನೋಡಿ, ಹುಬ್ಬಳ್ಳಿಯ ಸಿದ್ಧಾರೂಢ ಮಠದ ಟ್ರಸ್ಟ್ ವತಿಯಿಂದ ಅಜ್ಜನ ಜೀವನ ಚರಿತ್ರೆ ಮತ್ತು ಪ್ರಸಾದವನ್ನು ದರ್ಶನ್ ಅವ್ರಿಗೆ ಕೊರಿಯರ್ ಮಾಡಿರೋದು, ಅದನ್ನು ನೀವು ನೋಡ್ತಾ ಇದ್ದೀರಾ. ನಿಮ್ಗೇನು ಅನಿಸುತ್ತೆ, ಅವ್ರು ಬಂದು ಸುಳ್ಳು ಹೇಳಿದ್ರು ಅಂತ ಅನ್ಸುತ್ತಾ ಅಥವಾ ನಿಜ ಅಂತ ಅನ್ಸುತ್ತಾ? ನನಗೇನು ಅನಿಸುತ್ತೆ ಅಂದರೆ, 21 ವರ್ಷ ಜೈಲಲ್ಲಿದ್ದಾರೆ, ಜೈಲಲ್ಲಿದ್ದು ಕಷ್ಟ ಸುಖ ಎಲ್ಲ ನೋಡಿ ವಿಚಿತ್ರವಾಗಿ ಅನುಭವಿಸಿರ್ತಾರೆ. ಹೊರಗೆ ಬರ್ತಿದ್ದಂಗೆ ಆ ರೀತಿ ಆ ಮನುಷ್ಯ ಸುಳ್ಳು ಹೇಳಲ್ಲ ಅಂತ ನನಗನ್ಸುತ್ತೆ. ಎಲ್ಲೋ ಯಾವುದೋ ಒಂದು ಗ್ಯಾಪಲ್ಲಿ ಹೆಂಗೋ ದರ್ಶನ್ ಅವ್ರನ್ನ ಮೀಟ್ ಮಾಡಿರ್ಬೋದು ಅಂತ ಅನಿಸುತ್ತೆ. ಆಮೇಲೆ ಅಲ್ಲಿರೋ ಜೈಲಾಧಿಕಾರಿಗಳು ಇದೆಲ್ಲ ವೈರಲ್ ಆದಮೇಲೆ ಹೆಂಗೆ ಬಿಟ್ರಿ ಅಂತ ಅವ್ರಿಗೆ ಕ್ವೆಶನ್ ಮಾಡ್ತಾರೆ ಅಂತ ಅವರು ಇಲ್ಲ ಇಲ್ಲ ಬಿಟ್ಟಿಲ್ಲ ಅಂತ ಹೇಳಿರ್ಬೋದೇನೋ ಅಂತ ಅನಿಸುತ್ತೆ. ನಿಮ್ಗೇನು ಅನಿಸುತ್ತೆ ಇದ್ರ ಬಗ್ಗೆ? ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ ಆಯಿತಾ. ಎನಿವೇ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye, take care.